ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2025-26ನೇ ಸಾಲಿನ ಡಿ.ಎಡ್, ಡಿಪಿಎಡ್ ಮತ್ತು ಡಿಪಿಎಸ್ಸಿ ಕೋರ್ಸ್ಗಳಿಗೆ ಸರ್ಕಾರಿ ಕೋಟಾದ ಸೀಟುಗಳಿಗೆ ಅಡ್ಮಿಷನ್ ಅನ್ನು ಆರಂಭ ಮಾಡಲಾಗಿದೆ. ಹೌದು, 2025-26ನೇ ಶೈಕ್ಷಣಿಕ ಸಾಲಿನ ಡಿ.ಎಡ್, ಡಿಪಿಎಡ್, ಡಿಪಿಎಸ್ ಕೋರ್ಸ್ಗಳ ಪ್ರವೇಶಾತಿ ಆರಂಭಗೊಂಡಿದೆ. ಇದೇ ದಿನಾಂಕ 9ರಿಂದ ಆರಂಭಗೊಂಡಿರುವ ಈ ಪ್ರವೇಶಾತಿಗೆ ಮುಂದಿನ ತಿಂಗಳು ಅಂದರೆ ಜೂನ್ 5ನೇ ತಾರೀಕಿನವರೆಗೂ ಕೂಡ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಡಿ.ಎಡ್ ಕೋರ್ಸ್ನ ಪ್ರವೇಶಾತಿಗೆ ಸಂಬಂಧಪಟ್ಟಂತಹ ಸಂಪೂರ್ಣ ವಿವರಗಳಾದಂತಹ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಇರಬಹುದು, ಪ್ರಮುಖ ದಿನಾಂಕಗಳಿರಬಹುದು, ಅರ್ಜಿ ಶುಲ್ಕ ಇರಬಹುದು, ಸೀಟು ಹಂಚಿಕೆ ವಿಧಾನ ಇರಬಹುದು, ಶುಲ್ಕ ವಿವರಗಳಿರಬಹುದು ಇತ್ಯಾದಿ ಸಮಗ್ರ ವಿವರಗಳನ್ನ ಈ ವಿಡಿಯೋದ ಮೂಲಕ ತಿಳಿಸಿಕೊಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ವಿಡಿಯೋ ಆರಂಭ ಮಾಡೋಣ. ಆರಂಭ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಗಮನಿಸಿದ್ರಿ, 2025-26ನೇ ಸಾಲಿನ ಅಧಿಸೂಚನೆಯ ಸಂಪೂರ್ಣ ಪರಿಚಯವನ್ನ ನಿಮಗೆ ಮಾಡಿಕೊಡ್ತಾ ಇದ್ದೀನಿ. ಸೊ ರಾಜ್ಯದಲ್ಲಿರುವಂತಹ ಡಿ.ಎಡ್, ಡಿಪಿಎಡ್ ಮತ್ತೆ ಡಿಪಿಎಸ್ ಕೋರ್ಸ್ಗಳಿಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಮೀಡಿಯಂಗಳಿದಾವೆ. Kannada medium, English medium, Urdu, Marathi medium, ಈ ರೀತಿಯಾದಂತಹ ಎಲ್ಲ ವಿವರಗಳನ್ನು ಖಂಡಿತವಾಗಿಯೂ ನೋಡ್ತಾ ಹೋಗೋಣ. ಸೊ ಇದಕ್ಕೆ ಸಂಬಂಧಪಟ್ಟಂತೆ www.schooleducation.kar.nic.in ವೆಬ್ಸೈಟ್ನ ವ್ಯಾಪ್ತಿನಲ್ಲಿ ಅರ್ಜಿಗಳನ್ನು ಲಾಂಚ್ ಮಾಡಲಾಗಿದೆ. ಹಾಗೆ ಅಧಿಕೃತವಾದಂತಹ ನೋಟಿಫಿಕೇಶನ್ ಅನ್ನು ಕೂಡ ರಿಲೀಸ್ ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನೀವು ಆನ್ಲೈನ್ ಮೂಲಕ ಅರ್ಜಿ ಹಾಕೋದಕ್ಕೆ ಅವಕಾಶ ಇರೋದಿಲ್ಲ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಕೊನೆಗೆ ನಾನು ನಿಮಗೆ ಒಂದು ಲಿಂಕ್ ಅನ್ನು ಕೊಟ್ಟಿರ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಅರ್ಜಿ ಫಾರ್ಮ್ ಅನ್ನ ಡೌನ್ಲೋಡ್ ಮಾಡಿಕೊಂಡು ಆ ಅರ್ಜಿ ಫಾರ್ಮ್ ಅನ್ನ ಭರ್ತಿ ಮಾಡಿ ಅಗತ್ಯ ದಾಖಲಾತಿಗಳೊಂದಿಗೆ ನೀವು ನಿಮ್ಮ ಜಿಲ್ಲೆಯ ಡಯಟ್ಗೆ ಅದನ್ನ ಕೊಡಬೇಕಾಗತ್ತೆ. ಸೊ ಅದು ಹೇಗೆ ಕೊಡಬೇಕು, ಏನೇ ಡಾಕ್ಯುಮೆಂಟ್ಸ್ ಹಚ್ಚಬೇಕು ಏನು ಅನ್ನುವಂಥ ವಿವರಗಳ ಬಗ್ಗೆ ಖಂಡಿತವಾಗಿಯೂ ಮತ್ತೆ ಮಾತಾಡ್ತೀನಿ. ಬಟ್ ಆನ್ಲೈನ್ ಅಪ್ಲಿಕೇಶನ್ ಇರೋದಿಲ್ಲ. ಇನ್ಫ್ಯಾಕ್ಟ್ ನೀವು ಅದನ್ನ ಆಫ್ಲೈನ್ ಫಾರ್ಮ್ ಅನ್ನ ಭರ್ತಿ ಮಾಡಿ ನಿಮ್ಮ ಜಿಲ್ಲಾ ವ್ಯವಸ್ಥಾಪಕ ಕೇಂದ್ರ ಏನಿರುತ್ತೆ ಅಥವಾ ಡಯಟ್ ಏನಿರುತ್ತೆ ಅಲ್ಲಿ ನೀವು ಅದನ್ನ ಕೊಡಬೇಕಾಗುತ್ತೆ. ಇನ್ನು ಪ್ರಮುಖ ದಿನಾಂಕಗಳನ್ನ ನೋಡ್ತಾ ಹೋಗೋದಾದ್ರೆ, ಅರ್ಜಿಗಳನ್ನ ಸಲ್ಲಿಸೋದಕ್ಕೆ ಆರಂಭ ಆಗಿರುವ ದಿನಾಂಕ 9/5/2025ರಿಂದ ಜೂನ್ 5ನೇ ತಾರೀಕಿನವರೆಗೂ ಕೂಡ ನಿಮಗೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡಲಾಗಿದೆ. ಇನ್ನು ಅರ್ಜಿ ಶುಲ್ಕವನ್ನ ಬ್ಯಾಂಕ್ನಲ್ಲಿ ಡಿಡಿ ಪಾವತಿಸೋದಕ್ಕೆ ಅಥವಾ ಡಿಡಿ ಕಟ್ಟೋದಕ್ಕೆ ಅದು ಕೂಡ ಜೂನ್ 5ನೇ ತಾರೀಕು ಕೊನೆಯ ದಿನಾಂಕವಾಗಿರುತ್ತೆ. ಅಂತಿಮ ಆಯ್ಕೆ ಪಟ್ಟಿಯನ್ನು ಯಾವಾಗ ಬಿಡ್ತಾರೆ ಅಂದ್ರೆ ಜೂನ್ 6ನೇ ತಾರೀಕಿಗೆ ಫೈನಲ್ ಮೆರಿಟ್ ಲಿಸ್ಟ್ ಅನ್ನ ಬಿಡ್ತಾರೆ. ಅಡ್ಮಿಷನ್ ಪ್ರೊಸೆಸ್ ಸ್ಟಾರ್ಟ್ ಆಗೋದು ಯಾವಾಗ ಅಂದ್ರೆ 9ರಿಂದ 13ನೇ ತಾರೀಕು. ಸೊ ಜೂನ್ 9ನೇ ತಾರೀಕಿನಿಂದ ಜೂನ್ 13ನೇ ತಾರೀಕಿನ ವ್ಯಾಪ್ತಿಯೊಳಗೆ ನಿಮ್ಮ ಅಡ್ಮಿಷನ್ ಪ್ರೊಸೆಸ್ ಕಂಪ್ಲೀಟ್ ಆಗುತ್ತೆ. ಇನ್ ಕೇಸ್ ನೀವೇನಾದ್ರೂ ಮ್ಯೂಚುವಲ್ ಟ್ರಾನ್ಸ್ಫರ್ ಕೇಳಿದ್ರಿ ಅಂತಂದ್ರೆ ಸೊ ಆವಾಗ ಅದನ್ನ ಜಿಲ್ಲಾ ಒಂದು ವ್ಯವಸ್ಥಾಪಕ ಕೇಂದ್ರಗಳ ವ್ಯಾಪ್ತಿನಲ್ಲಿ, ಡಯಟ್ ವ್ಯಾಪ್ತಿನಲ್ಲಿ ನಂತರದಲ್ಲಿ ಅದನ್ನ 13ನೇ ತಾರೀಕಿನ ನಂತರದಲ್ಲಿ ಮಾಡುವಂಥದ್ದನ್ನ ಗಮನಿಸ್ತಾ ಇದೀವಿ. ಇನ್ನು ಅರ್ಜಿ ಶುಲ್ಕವನ್ನು ನೋಡ್ತಾ ಹೋಗೋದಾದ್ರೆ ನಾವು SC, ST ಹಾಗೆ ಕೆಟಗರಿ 1 ಮತ್ತೆ ಅಂಗವಿಕಲ ಅಭ್ಯರ್ಥಿಗಳಿಗೆ ಅರ್ಜಿ ಶುಲ್ಕ ಇರೋದಿಲ್ಲ. ಅವರಿಗೆ ಪ್ರಕ್ರಿಯೆ ಶುಲ್ಕ ಮಾತ್ರ ಇರುತ್ತೆ, 50 ರೂಪಾಯಿ ಅವರು. ಹಾಗಾಗಿ ಒಟ್ಟು 50 ರೂಪಾಯಿ ಡಿಡಿಯನ್ನು ಮಾತ್ರ ಪಾವತಿಸಬೇಕಾಗುತ್ತೆ. ಇನ್ನು ಇತರೆ ಅಭ್ಯರ್ಥಿಗಳು ಅಂದ್ರೆ GM ಇರ್ಬೋದು, OBC ಅಭ್ಯರ್ಥಿಗಳಿಗೆ 100 ರೂಪಾಯಿ ಅರ್ಜಿ ಶುಲ್ಕ ಹಾಗೆ 50 ರೂಪಾಯಿ ಪ್ರಕ್ರಿಯೆ ಶುಲ್ಕ ಸೇರಿ ಒಟ್ಟು 150 ರೂಪಾಯಿಯ ಡಿಡಿಯನ್ನು ನೀವು ಜಾಯಿಂಟ್ ಡೈರೆಕ್ಟರ್ CAC Bengaluru ಇವರ ಹೆಸರಿನಲ್ಲಿ SBIನಲ್ಲಿ ನೀವು ಡಿಡಿಯನ್ನು ತೆಗಿಸ್ಬೇಕಾಗುತ್ತೆ. SBI ಅಂತೇನಿಲ್ಲ, ಯಾವುದೇ ಒಂದು ರಾಷ್ಟ್ರೀಕೃತ ಬ್ಯಾಂಕ್ನಲ್ಲೂ ಕೂಡ ತೆಗಿಸ್ಬೋದು. ಬಟ್ SBIನಲ್ಲಿ ತೆಗೆಸಿದ್ರೆ ಬಹಳ ಉತ್ತಮ. ಯಾರ ಹೆಸರಿನಲ್ಲಿ ಅಂದ್ರೆ Joint Director, CAC, Bangalore. CAC ಅಂದರೆ ಸೆಂಟ್ರಲೈಸ್ಡ್ ಅಡ್ಮಿಷನ್ ಸೆಲ್ ಅಂತ ಕರಿತೀವಿ, ಕೇಂದ್ರೀಕೃತ ದಾಖಲಾತಿ ಘಟಕ. ಸೊ ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಒಟ್ಟು ಮೂರು ರೀತಿಯ ಇನ್ಸ್ಟಿಟ್ಯೂಷನ್ಸ್ಗಳಿದಾವೆ. ಸರ್ಕಾರಿ ಡಿ.ಎಡ್, ಡಿ.ಪಿ.ಎಡ್ ಕಾಲೇಜುಗಳು, ಅನುದಾನಿತ ಅಂದರೆ ಏಡೆಡ್ ಡಿ.ಎಡ್, ಡಿ.ಪಿ.ಎಡ್ ಕಾಲೇಜುಗಳು, ಪ್ರೈವೇಟ್ ಡಿ.ಎಡ್, ಡಿ.ಪಿ.ಎಡ್ ಕಾಲೇಜುಗಳ ಬಗ್ಗೆ ಕೂಡ ಮಾತನಾಡೋಣ. ಸೊ ಒಟ್ಟು ಮೂರು ರೀತಿಯ ಕಾಲೇಜುಗಳು ನಿಮಗಿಲ್ಲೇ ಗಮನಿಸ್ತಾ ಇದ್ದೀವಿ. ಸೊ ಇನ್ನು ಇದಕ್ಕೆ ಅರ್ಹತೆಗಳನ್ನು ನೋಡ್ತಾ ಹೋಗೋದಾದ್ರೆ, ಡಿ.ಎಡ್ ಮತ್ತು ಡಿಪಿಎಸ್ಸಿ ಕೋರ್ಸ್ಗಳಿಗೆ ಸಂಬಂಧಪಟ್ಟಂತೆ, ಸೊ ಇಲ್ಲಿ ನೀವು ಭಾರತದ ಪ್ರಜೆಯಾಗಿದ್ದು ಕರ್ನಾಟಕದ ಅಭ್ಯರ್ಥಿ ಆಗಿರಬೇಕು. ಕರ್ನಾಟಕದ ಅಭ್ಯರ್ಥಿ ಅಂದರೆ ಕನಿಷ್ಠ 7 ವರ್ಷ ನೀವು ಕರ್ನಾಟಕದಲ್ಲಿ ಅಭ್ಯಾಸ ಮಾಡಿರಬೇಕು, ಅಥವಾ 1ನೇ ತರಗತಿಯಿಂದ ಪಿಯುಸಿ ತನಕ ನೀವು ಕರ್ನಾಟಕದಲ್ಲಿ ಅಧ್ಯಯನವನ್ನು ಮಾಡಿದ್ರೆ ಅಂದ್ರೆ ನಿಮ್ಮನ್ನ ಕರ್ನಾಟಕದ ಅಭ್ಯರ್ಥಿ ಅಂತ ಕನ್ಸಿಡರ್ ಮಾಡ್ತಾರೆ. ವಿದ್ಯಾರ್ಹತೆ ಗಮನಿಸೋದಾದ್ರೆ, ವಿದ್ಯಾರ್ಹತೆ ಏನಿರುತ್ತೆ ಅನ್ನೋದನ್ನ ನಾವು ನೋಡ್ತಾ ಹೋಗೋದಾದ್ರೆ, ವಿದ್ಯಾರ್ಹತೆಗೆ ಸಂಬಂಧಪಟ್ಟಂತೆ ಅಭ್ಯರ್ಥಿ ಪಿಯುಸಿಯನ್ನ ಕಡ್ಡಾಯವಾಗಿ ಪಾಸ್ ಆಗಿರಬೇಕು. ಪಿಯುಸಿ ಅಥವಾ ತತ್ಸಮಾನ ಪರೀಕ್ಷೆನಲ್ಲಿ ಕೆಳಕಂಡ ವಿಷಯಗಳಿಂದ ಪಾಸ್ ಆಗಿರಬೇಕು. ಯಾವ ವಿಷಯಗಳು? ಮಿನಿಮಮ್ ಎರಡು ಲ್ಯಾಂಗ್ವೇಜ್ನ ನೀವು ಇದರಲ್ಲಿ ಓದಿರಬೇಕು. ಯಾವ್ಯಾವುದು ಅಂದರೆ ಇಂಗ್ಲಿಷ್, ಕನ್ನಡ, ಹಿಂದಿ, ತೆಲುಗು, ಅರೇಬಿಕ್, ತಮಿಳು, ಮಲಯಾಳಂ, ಉರ್ದು, ಮರಾಠಿ, ಸಂಸ್ಕೃತ. ಇಷ್ಟು ಭಾಷೆಗಳ ಪೈಕಿ ಮಿನಿಮಮ್ ಎರಡು ಲ್ಯಾಂಗ್ವೇಜ್ನ ನೀವು ಓದಿರಬೇಕು. ಜೊತೆಗೆ ಕಲಾ, ವಿಜ್ಞಾನ ಮತ್ತು ವಾಣಿಜ್ಯ ವಿಭಾಗದ ಅಭ್ಯರ್ಥಿಗಳು ಕೆಳಗೆ ಪಟ್ಟಿ ಮಾಡಿರುವ ಐಚ್ಛಿಕ ವಿಷಯಗಳ ಪೈಕಿ ಮಿನಿಮಮ್ ಎರಡು ಸಬ್ಜೆಕ್ಟ್ ಓದಿರಬೇಕು, ಆಪ್ಷನಲ್ ಸಬ್ಜೆಕ್ಟು. ನೀವೇನಾದರೂ ಆರ್ಟ್ಸ್ನವರಾಗಿದ್ರಿ ಅಂದರೆ ಹಿಸ್ಟ್ರಿ, ಪೌರನೀತಿ, ಅರ್ಥಶಾಸ್ತ್ರ, ಭೂಗೋಳ, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಐಚ್ಛಿಕ ಕನ್ನಡ, ಶಿಕ್ಷಣ 1, ಶಿಕ್ಷಣ 2, ಶಿಕ್ಷಣಶಾಸ್ತ್ರ ಅಂತ ಕೂಡ ಕರಿತೀವಿ. ಇಷ್ಟು ವಿಷಯಗಳ ಪೈಕಿ ಮಿನಿಮಮ್ ಎರಡು ಆಪ್ಷನಲ್ ಓದಿರ್ಬೇಕು ನೀವು. ಇತಿಹಾಸ ಅರ್ಥಶಾಸ್ತ್ರ ಅಥವಾ ಇತಿಹಾಸ ರಾಜ್ಯಶಾಸ್ತ್ರ ಅಥವಾ ಇತಿಹಾಸ ಸಮಾಜಶಾಸ್ತ್ರ, ಹಿಂಗೆ ಯಾವುದಾದ್ರೂ ಎರಡು ಕಾಂಬಿನೇಷನ್ ಅನ್ನ ಓದಿರಬೇಕು. ಇದು ಆರ್ಟ್ಸ್ ಅವರಿಗೆ. ಇನ್ ಕೇಸ್ ನೀವೇನಾದರೂ ಸೈನ್ಸ್ ಅವ್ರು ಆಗಿದ್ರಿ ಅಂತಂದ್ರೆ ನೀವು ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ, ಸಸ್ಯಶಾಸ್ತ್ರ, ಪ್ರಾಣಿಶಾಸ್ತ್ರ, ಗಣಿತ ಮತ್ತು ಸಂಖ್ಯಾಶಾಸ್ತ್ರ, ಈ ವಿಷಯಗಳ ಪೈಕಿ ಮಿನಿಮಮ್ ಎರಡು ವಿಷಯಗಳನ್ನ ಅಧ್ಯಯನವನ್ನ ಮಾಡಿರಬೇಕು ಕೋರ್ ಸಬ್ಜೆಕ್ಟ್ ಆಗಿ. ಇನ್ನು ನೀವೇನಾದರೂ ಕಾಮರ್ಸ್ ವಿದ್ಯಾರ್ಥಿಗಳಾಗಿದ್ರಿ ಅಂತಂದ್ರೆ ಇತಿಹಾಸ, ಅರ್ಥಶಾಸ್ತ್ರ, ಭೂಗೋಳ, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಐಚ್ಛಿಕ ಕನ್ನಡ, ಶಿಕ್ಷಣ, ಶಿಕ್ಷಣ 1, ಶಿಕ್ಷಣ 2, ಸಂಖ್ಯಾಶಾಸ್ತ್ರ. ಸೊ ಈ ವಿಷಯಗಳ ಪೈಕಿ ಮಿನಿಮಮ್ ಎರಡು ವಿಷಯಗಳನ್ನ ನೀವಿಲ್ಲಿ ಅಧ್ಯಯನವನ್ನ ಮಾಡಿರಬೇಕು. ಇಲ್ಲಿ ಒಂದು ನಿಮಗೆ ಗಮನ ಇರಲಿ, ಇಲ್ಲಿ ಲೆಕ್ಕಶಾಸ್ತ್ರ ಮತ್ತು ವ್ಯವಹಾರ ಅಧ್ಯಯನ ವಿಷಯಗಳಿಲ್ಲ. ಸೊ ಹಾಗಾಗಿ ನೀವು ಆಯ್ಕೆ ಮಾಡಿಕೊಳ್ಳುವಂತಹ ಸಂದರ್ಭದಲ್ಲಿ ವಿಷಯಗಳನ್ನು ಆಯ್ಕೆ ಮಾಡಿಕೊಳ್ಳುವಾಗ ಬಹಳ ಒಂದು ವಿವೇಚನೆಯಿಂದ ನೀವಿಲ್ಲಿ ಆಯ್ಕೆ ಮಾಡಿಕೊಳ್ಬೇಕಾಗತ್ತೆ. ಅಭ್ಯರ್ಥಿ ಯಾವ ಮೀಡಿಯಂ ಬೇಕೋ ಆ ಮೀಡಿಯಮನ್ನು ಮಾಡ್ಕೊಳ್ಳೋದಕ್ಕೆ, ಅಂದರೆ ಆ ಮೀಡಿಯಮನ್ನು ಓದೋದಕ್ಕೆ ಅವಕಾಶ ಇರುತ್ತೆ. ಇನ್ಫ್ಯಾಕ್ಟ್ ನೀವು ಎಸ್ಎಸ್ಎಲ್ಸಿನಲ್ಲಿ ಆ ಒಂದು ಮಾಧ್ಯಮವನ್ನು ಪ್ರಥಮ ಅಥವಾ ದ್ವಿತೀಯ ಭಾಷೆಯನ್ನಾಗಿ ವ್ಯಾಸಂಗ ಮಾಡಿರಬೇಕು. ಹಾಗಾಗಿ ನೀವು ಆ ಒಂದು ಮಾಧ್ಯಮವನ್ನು, ಅಂದರೆ ಮೀಡಿಯಮನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಇನ್ನು ಭಾಷಾ ವಿಷಯಗಳನ್ನು ನೋಡ್ತಾ ಹೋಗೋದಾದ್ರೆ ಇಂಗ್ಲಿಷ್, ಕನ್ನಡ, ಹಿಂದಿ, ತೆಲುಗು, ಅರೇಬಿಕ್, ತಮಿಳು, ಮಲಯಾಳಂ, ಉರ್ದು, ಮರಾಠಿ ಮತ್ತು ಸಂಸ್ಕೃತ ವಿಷಯಗಳನ್ನು ಭಾಷಾ ವಿಷಯಗಳ ವ್ಯಾಪ್ತಿನಲ್ಲಿ ನೋಡ್ತಾ ಇದ್ದೀವಿ. ಇನ್ನು ದ್ವಿತೀಯ ಪಿಯುಸಿ ಫಲಿತಾಂಶ ಬರೋ ನಿರೀಕ್ಷೆಯಲ್ಲಿರುವಂಥವ್ರು, ಈಗಷ್ಟೇ ನಾನು ಎಕ್ಸಾಮ್ ಬರ್ದಿದ್ದೀನಿ ಅನ್ನುವಂಥವ್ರು, ನೀವು ಕೂಡ ಅಪ್ಲೈ ಮಾಡೋದಕ್ಕೆ ಅರ್ಹರಿರ್ತೀರಿ. ಸೊ ಫಲಿತಾಂಶ ಬಂದ ನಂತರ ನೀವು ನಿಮ್ಮ ಡಯಟ್ ಕೇಂದ್ರ ಏನಿರುತ್ತೆ ಅಲ್ಲಿ ಹೋಗಿ ನಿಮ್ಮ ರಿಸಲ್ಟನ್ನು ಅಪ್ಡೇಟ್ ಮಾಡಿಸ್ಬೇಕಾಗುತ್ತೆ. ಇನ್ನು DPEಡ್ಗೆ ಅರ್ಹತೆಯನ್ನು ನೋಡ್ತಾ ಹೋಗೋದಾದ್ರೆ, ನಾವು ಡಿಪ್ಲೊಮಾ ಇನ್ ಫಿಸಿಕಲ್ ಎಜುಕೇಷನ್ ಅಂದರೆ ಈ PE ಟೀಚರ್ಗೆ ಸಂಬಂಧಪಟ್ಟಂತೆ ನೋಡ್ತಾ ಹೋಗೋದಾದ್ರೆ, ಸೊ ಅಗೇನ್ ಕರ್ನಾಟಕದ ಅಭ್ಯರ್ಥಿ ಆಗಿರಬೇಕು. ನಾನು ಆಗಲೇ ಹೇಳಿದೆ ನಿಮಗೆ, 1ರಿಂದ PUC ತನಕ ಕನ್ನಡದಲ್ಲಿ ಓದಿರಬೇಕು ಅಥವಾ ಮಿನಿಮಮ್ 7 ಇಯರ್ಸ್ ಕರ್ನಾಟಕದಲ್ಲಿ ಅಧ್ಯಯನವನ್ನು ಮಾಡಿರಬೇಕಾಗತ್ತೆ. ಅಗೇನ್ DPEಡ್ಗೆ ಸಂಬಂಧಪಟ್ಟಂತೆ ನೀವು PUCನಲ್ಲಿ ಮಿನಿಮಮ್ 50% ಅಂಕಗಳನ್ನು ಪಡೆದಿರಬೇಕು. SC, ST ಹಾಗೆ ಕೆಟಗರಿ 1 ಅಭ್ಯರ್ಥಿಗಳಿಗೆ ಅವರು 12ನೇ ತರಗತಿನಲ್ಲಿ ಮಿನಿಮಮ್ 45ರಷ್ಟು ಅಂಕಗಳನ್ನು ಪಡೆದಿದ್ರು ಕೂಡ ಸಾಕಾಗುತ್ತೆ. ಸೊ ಅದರ ಜೊತೆಗೆ ರಾಜ್ಯ ಅಥವಾ ರಾಷ್ಟ್ರಮಟ್ಟದ ಕ್ರೀಡೆಯಲ್ಲಿ ಪಾಲ್ಗೊಂಡಿದ್ದ ಪ್ರಮಾಣ ಪತ್ರ ಪಡೆದಿರುವಂಥ ಅಭ್ಯರ್ಥಿಗಳಿಗೂ ಕೂಡ ಇಲ್ಲಿ 45%ಗೆ ಅವರಿಗೆ ಅವಕಾಶವನ್ನು ಕೊಡಲಾಗ್ತಾ ಇದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ರಕ್ಷಣಾ ದಳದವರಾಗಿರಬಹುದು ಅಥವಾ ಎಕ್ಸ್ ಆರ್ಮಿ ಇರ್ಬೋದು, ಅಂತಹವರಿಗೆ ಒಂದಿಷ್ಟು ಅವಕಾಶಗಳನ್ನು DPEd ಕೋರ್ಸ್ನ ವ್ಯಾಪ್ತಿನಲ್ಲಿ ಕೊಡ್ತಾ ಇರುವಂಥದ್ದನ್ನು ನಾವು ಗಮನಿಸ್ತಾ ಇದ್ವಿ. ಸೊ ಯಾರೆಲ್ಲ DPEd ಮಾಡಬೇಕು ಅಂತ ಅನ್ಕೊಳ್ತಾ ಇದ್ರೆ ನೀವು ವಿಸ್ತೃತವಾದಂಥ ಅಂದರೆ ಡಿಸ್ಕ್ರಿಪ್ಟಿವ್ ನೋಟಿಫಿಕೇಶನ್ ಏನಿದೆ ಇದನ್ನು ಕಂಪ್ಲೀಟ್ ಆಗಿ ಓದ್ಕೊಂಡು ಮಾಡೋದಕ್ಕೆ ನಿಮಗೆ ಸಹಾಯಕಾರಿ ಆಗುತ್ತೆ. ಇನ್ನು ಸೀಟುಗಳ ಹಂಚಿಕೆಯನ್ನು ಹೆಂಗೆ ಮಾಡ್ತಾರೆ ಮೀಸಲಾತಿವಾರು ಅಂತಂದ್ರೆ, ರಕ್ಷಣಾ ದಳ ವ್ಯಕ್ತಿ ಅಥವಾ ವ್ಯಕ್ತಿಯ ಪತಿ, ಪತ್ನಿ, ಮಗ ಅಥವಾ ಮಗಳು ಇದ್ರೆ 0.13% ಇರುತ್ತೆ. ಸೊ ಈ ರೀತಿಯಾಗಿ ಬೇರೆ ಬೇರೆ ಆದಂಥ ಒಂದಿಷ್ಟು ಕೆಟಗರಿ ಆಧಾರದ ಮೇಲೆ ಸೀಟುಗಳನ್ನು ಹಂಚಿಕೆ ಮಾಡುವಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ಸೊ ವಿವಿಧ ವರ್ಗಗಳಿಗೆ ಸಂಬಂಧಪಟ್ಟಂತೆ ಕೂಡ ಮೀಸಲಾತಿನ ಪ್ರಕಟ ಮಾಡ್ತಾ ಇದ್ದಾರೆ. ಜನರಲ್ನವರಿಗೆ 44%, ಹಾಗೆ SC ST ಅವರಿಗೆ, SC ಅವರಿಗೆ 17%, ST ಅವರಿಗೆ 7%, ಕೆಟಗರಿ 1 ಅವರಿಗೆ 4%, 2Aನವರಿಗೆ 15%, 2Bನವರಿಗೆ 4, ಅಗೇನ್ 3Aನವರಿಗೆ 4, 3Bನವರಿಗೆ 5% ಮೀಸಲಾತಿಗಳನ್ನು ಕೊಡ್ತಾ ಇದ್ದಾರೆ. ಇನ್ನು ಆಯ್ಕೆ ವಿಧಾನದ ಬಗ್ಗೆ ನಾವು ನೋಡ್ತಾ ಹೋಗೋದಾದ್ರೆ, ಅಭ್ಯರ್ಥಿಗಳಿಂದ ಸ್ವೀಕೃತಿಯಾದ ಎಲ್ಲ ಆಫ್ಲೈನ್ ಅರ್ಜಿಗಳನ್ನು ಕೇಂದ್ರೀಕೃತ ದಾಖಲಾತಿ ಘಟಕದಲ್ಲಿ ಪರಿಶೀಲನೆ ಮಾಡಿ ಅಭ್ಯರ್ಥಿಗಳು ಅರ್ಜಿಗಳಲ್ಲಿ ನೀಡಿರುವ ಮಾಹಿತಿ ಆಧಾರದ ಮೇಲೆ ಮೆರಿಟ್ ಮತ್ತು ಮೀಸಲಾತಿ ಅನ್ವಯ ಒಂದು ಮೆರಿಟ್ ಲಿಸ್ಟನ್ನು ಡೇಟ್ಗಳಲ್ಲಿ ಪ್ರಕಟ ಮಾಡ್ತಾರೆ. ಸೊ ಅದರ ಆಧಾರದ ಮೇಲೆ ನೀವು ನಿಮ್ಮ ಅಡ್ಮಿಷನ್ನ ಕಂಟಿನ್ಯೂ ಮಾಡೋದಕ್ಕೆ ಸಹಾಯಕಾರಿ ಆಗುತ್ತೆ. ಅಂದರೆ ಇದು ಮೆರಿಟ್ ಮತ್ತು ರಿಸರ್ವೇಷನ್ ಮೇಲೆ ನಡೆಯುವಂಥ ಒಂದು ಅಡ್ಮಿಷನ್ ಪ್ರೊಸೆಸ್. ಸಲ್ಲಿಸಬೇಕಾದಂತಹ ಮೂಲ ದಾಖಲೆಗಳು, ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳನ್ನು ಏನೇನು ಕೊಡಬೇಕಾಗುತ್ತೆ ನೀವು ವೆರಿಫಿಕೇಶನ್ ಅಥವಾ ಅಡ್ಮಿಷನ್ ಸಂದರ್ಭದಲ್ಲಿ ಅಂತಂದರೆ, SSLC ಅಂಕಪಟ್ಟಿ, ಹಾಗೆ PUC ಅಂಕಪಟ್ಟಿ, 7 ವರ್ಷದ ವ್ಯಾಸಂಗ ಪ್ರಮಾಣ ಪತ್ರ ಅಥವಾ ಒಂದು ಏನು ಸ್ಟಡಿ ಸರ್ಟಿಫಿಕೇಟ್ ಇರುತ್ತೆ ಆ ಸ್ಟಡಿ ಸರ್ಟಿಫಿಕೇಟ್ ಆಗಿರ್ಬೋದು. ಕನ್ನಡ ಮಾಧ್ಯಮದ ಮೀಸಲಾತಿ ಬಯಸ್ತಾ ಇದ್ರೆ ಅಂದರೆ ಕನ್ನಡ ಮಾಧ್ಯಮದ ಮೀಸಲಾತಿ ಪ್ರಮಾಣ ಪತ್ರ 1ರಿಂದ 10ನೇ ತರಗತಿವರೆಗೂ, ಹಾಗೆ SC ST category 1 ಅವರು ನಿಮ್ಮ ಒಂದು ಕ್ಯಾಸ್ಟ್ನ ಒಂದು ರಿಸರ್ವೇಷನ್ ಸರ್ಟಿಫಿಕೇಟ್, ಅದರ ಜೊತೆಗೆ ನೀವೇನಾದರೂ ಹೊರನಾಡು ಕನ್ನಡಿಗರು, ಗಡಿನಾಡು ಕನ್ನಡಿಗರು ಆಗಿದ್ರೆ ಅಂದರೆ ನಿಮ್ಮ ವಾಸಸ್ಥಳದ ಪ್ರಮಾಣ ಪತ್ರ ಇರ್ಬೋದು, ಅಥವಾ ಅದರ ಜೊತೆಗೆ ಇತರೆ ಮೂಲ ದಾಖಲೆಗಳಾದಂತಹ ನಿಮ್ಮ ಫೋಟೋಸ್ ಇರ್ಬೋದು, ಆಧಾರ್ ಕಾರ್ಡು ಅಂತಹವುಗಳನ್ನು ಇಲ್ಲಿ ಕೇಳ್ತಾರೆ. ಅದರ ಜೊತೆಗೆ ನಿಮ್ಮ ಏನು ಅಂಗವಿಕಲ ಅಭ್ಯರ್ಥಿಗಳು UDID ಕಾರ್ಡನ್ನು ಕೂಡ ಇಲ್ಲಿ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮೆರಿಟ್ ಲಿಸ್ಟ್ ಆಗಿರಬಹುದು ಅಥವಾ ತಿರಸ್ಕೃತ ಪಟ್ಟಿಗಳನ್ನು ಕೂಡ ಬಿಡ್ತಾರೆ. ಆ ಒಂದು ಮೆರಿಟ್ ಲಿಸ್ಟ್ ಅಥವಾ ರಿಜೆಕ್ಷನ್ ಲಿಸ್ಟ್ಗಳನ್ನು ನೋಡಿಕೊಂಡು ನೀವು ನಿಮ್ಮ ಅಡ್ಮಿಷನ್ ಪ್ರೊಸೆಸನ್ನು ಕಂಪ್ಲೀಟ್ ಮಾಡಬೇಕಾಗತ್ತೆ. ಇನ್ನು ಅಡ್ಮಿಷನ್ ಫೀಸ್ ಎಷ್ಟಿರುತ್ತೆ ಅಂತಂದರೆ, ನಿಮಗೇನಾದರೂ ಗೌರ್ಮೆಂಟ್ ಕಾಲೇಜ್ ಸಿಕ್ತು ಅಂದರೆ 3065 ರೂಪಾಯಿ ಇರುತ್ತೆ. ಏಡೆಡಲ್ಲಿ 7065 ರೂಪಾಯಿ, ಹಾಗೆ ಅನ್ಏಡೆಡ್ ಅಥವಾ ಪ್ರೈವೇಟ್ ಸ್ಕೂಲ್ನಲ್ಲಿ 12,065 ರೂಪಾಯಿ ಶುಲ್ಕವನ್ನು ನಾವು ಗಮನಿಸ್ತಾ ಇದ್ದೀವಿ. ಸೀಟು ಹಂಚಿಕೆನ ನೋಡ್ತಾ ಹೋಗೋದಾದ್ರೆ, ಅಫ್ಕೋರ್ಸ್ ವೆಬ್ಸೈಟ್ನಲ್ಲಿ ನಿಮ್ಮ ಮೆರಿಟ್ ಲಿಸ್ಟನ್ನು ಬಿಡ್ತಾರೆ. ಆ ಮೆರಿಟ್ ಲಿಸ್ಟ್ನ ನಂತರ ನೀವು ಈ ಫೀಸನ್ನು ಪೇ ಮಾಡಬೇಕು ಅಂತಂದರೆ, ಅಗೇನ್ ಏನು ನೀವು ಅಡ್ಮಿಷನ್ ಟೈಮ್ನಲ್ಲಿ ಈ ಅಪ್ಲಿಕೇಶನ್ ಸಂದರ್ಭದಲ್ಲಿ 150 ರೂಪಾಯಿ DD ಕೊಟ್ಟಿರ್ತೀರಿ. ಅದೇ ಥರ ಜಾಯಿಂಟ್ ಡೈರೆಕ್ಟರ್ CSC Bengaluru ಇವರ ಹೆಸರಿಗೆ ಮತ್ತೊಂದು ಡಿಮ್ಯಾಂಡ್ ಡ್ರಾಫ್ಟನ್ನು ಪಡ್ಕೊಂಡು ನಿಮ್ಮ ಡಯಟ್ ಸಂಸ್ಥೆಯಲ್ಲಿ ಕೊಟ್ಟು ಆ ಒಂದು ಅಡ್ಮಿಷನ್ ಪ್ರೊಸೆಸನ್ನು ಕಂಟಿನ್ಯೂ ಮಾಡ್ಕೊಳ್ಳೋದಕ್ಕೆ ನಿಮಗೆ ಅವಕಾಶಗಳಿರುತ್ತೆ. ಸೊ ಇದು 2025 ಮತ್ತು 26ನೇ ಸಾಲಿನ ಡಿ.ಎಡ್ ಹಾಗೆ DPEd ಕೋರ್ಸ್ನ ಅಡ್ಮಿಷನ್ ಪ್ರೊಸೆಸ್ಗೆ ಸಂಬಂಧಪಟ್ಟಂಥ ಒಂದು ನೋಟಿಫಿಕೇಶನ್. ಸೊ ನಿಮ್ಮ ಹತ್ರ ಏನಾದರೂ ಕರ್ನಾಟಕದ ಅಭ್ಯರ್ಥಿ ಅಥವಾ ಕನ್ನಡ ಮಾಧ್ಯಮ ಪ್ರಮಾಣ ಪತ್ರ ಇಲ್ಲ ಅಂದರೆ, ಸೊ ಇಲ್ಲಿರುವಂಥ ಏನು ಫಾರ್ಮೆಟ್ ಇದೆ, ಈ ಒಂದು ಅನೆಕ್ಸರ್ 1, ಇದನ್ನು ಪ್ರಿಂಟ್ ತೆಗೆಸ್ಕೊಂಡು ಫಿಲಪ್ ಮಾಡಿಸ್ಕೊಂಡು ನಿಮ್ಮ ಪ್ರಾಂಶುಪಾಲರದ್ದು ಹಾಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಸಹಿಯನ್ನು ಕೂಡ ಮಾಡಿಸಿಟ್ಕೊಳ್ಳಿ, because ಇದು ಮ್ಯಾಂಡೇಟರಿ ಇರುತ್ತೆ ನಿಮಗೆ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಸಂದರ್ಭದಲ್ಲಿ ಅಂತ ಹೇಳ್ತಾ, ಸೊ ಈ ಕಂಪ್ಲೀಟ್ ನೋಟಿಫಿಕೇಶನ್ ಅನ್ನು ಕೂಡ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಹಾಗೆ ಯಾವ್ಯಾವ ಜಿಲ್ಲೆನಲ್ಲಿ ಎಷ್ಟೆಷ್ಟು ಕಾಲೇಜ್ ಇದೆ, ಏನು ಅನ್ನುವಂಥ ವಿವರಗಳ ಬಗ್ಗೆ ಕೂಡ ಅವರು ಈಗಾಗಲೇ ಈ ಡಿ.ಎಡ್ ಕೋರ್ಸ್ಗೆ ಸಂಬಂಧಪಟ್ಟಂಥ ಕಾಲೇಜು ಅಥವಾ ನೋಡಲ್ ಕೇಂದ್ರಗಳ ಒಂದು ವಿವರಗಳನ್ನು ಕೂಡ ಕೊಟ್ಟಿದ್ದಾರೆ. ನಿಮ್ಗೆ ಯಾವ ಜಿಲ್ಲೆಯ ವಿವರಗಳು ಬೇಕು, ಆ ಜಿಲ್ಲೆಗೆ ನೇರವಾಗಿ ನೀವು ವಿಸಿಟ್ ಮಾಡಬಹುದು ಅಥವಾ ಕಾಲ್ ಮಾಡಿ ಕೂಡ ಕೇಳಬಹುದು. ಇದಕ್ಕೆ ಸಂಬಂಧಪಟ್ಟಂಥ ಮತ್ತಷ್ಟು ವಿವರಗಳನ್ನು ಅವರು ಖಂಡಿತವಾಗಿಯೂ ನಿಮ್ಮ ಜೊತೆಗೆ ಹಂಚ್ಕೊಳ್ತಾರೆ ಅಂತ ಹೇಳ್ತಾ, ಸೊ ಇದರ ಮುಂದುವರೆದ ಭಾಗವಾಗಿ ಮುಂದಿನ ವಿಡಿಯೋದಲ್ಲಿ ಕರ್ನಾಟಕದಲ್ಲಿರುವ ಎಲ್ಲ ಡಿ.ಎಡ್ ಕಾಲೇಜುಗಳ ಮಾಹಿತಿಯನ್ನು ಹಾಗೆ ಡಿ.ಎಡ್ ಮಾಡಿದ್ರೆ ಏನು ಯೂಸ್ ಇರುತ್ತೆ, ಏನು ಅನುಕೂಲ ಇದೆ ಅನ್ನುವಂಥ ಒಂದಿಷ್ಟು ವಿವರಗಳನ್ನು ಖಂಡಿತವಾಗಿಯೂ ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.